ಆಯಸ್ಸಿನ ದಾರಿಯ ಮೇಲೆ ನಾವು ಹೆಜ್ಜೆ ಹಾಕುತ್ತೇವೆ, ಆದರೆ ಆ ದಾರಿಯ ನಕ್ಷೆ, ಅದು ಹೊರಗಿನ ಜಗತ್ತು ಕತ್ತರಿಸಿ ಕೊಡುವುದಲ್ಲ, ಅದು ನಮ್ಮೊಳಗಿನ ಚಿಂತನೆಯ ದೀಪ ಹಚ್ಚುವ ದಿಕ್ಕಿನಲ್ಲಿ ರೂಪುಗೊಳ್ಳುತ್ತದೆ. ಸಂಸ್ಥೆಯ ಕಾರ್ಯನೀತಿಯಲ್ಲಿ ಹೇಳುವಂತೆ, ಥಾಟ್ ಡ್ರೈವ್ಸ್ ಟ್ರಜೆಕ್ಟರಿ ಅಂತಲ್ಲವೇ, ಮನುಷ್ಯನಲ್ಲೂ ಅದೇ ಸೂತ್ರ. ಏಕೆಂದರೆ ಚಿಂತನೆ ಎಂಬುದು ಕೇವಲ ಮನಸ್ಸಿನ ನಿದಾನವಲ್ಲ, ಅದು ಜೀವನದ ನಾವಿಗೇಷನ್ ಸಿಸ್ಟಮ್, ಅದು ದಿಕ್ಕು ತೋರಿಸುವ ಕಂಪಾಸ್, ಅದು ನಮ್ಮ ನಾಳೆಯ ಲಾಭ ನಷ್ಟ ಹೇಳುವ ಸೈಲೆಂಟ್ ಸ್ಟ್ರಾಟೆಜಿ. ಈ ಜಗತ್ತು ಬದಲಾಗಬಹುದು, ಗಾಳಿಯ ದಿಕ್ಕು ಬದಲಾಗಬಹುದು, ಆದರೆ ಮನಸ್ಸಿನ ಒಳಗಿನ ಆಲೋಚನೆ ಬದಲಾಗಿದೆ ಎಂದರೆ ಜೀವನವೇ ಹೊಸ ಗೀತೆ ಹಾಡುತ್ತದೆ. ಮನಸ್ಸು ಒಂದು ಸಮುದ್ರ. ಅದರ ಮೇಲಿನ ಅಲೆಗಳು ನಮ್ಮ ಭಾವನೆಗಳು, ಅದರ ಆಳದಲ್ಲಿ ಇರುವ ಮೌನ ನಮ್ಮ ಚಿಂತನೆ. ಅಲೆಗಳು ತಾತ್ಕಾಲಿಕ, ಆಳವೇ ಶಾಶ್ವತ. ಯಾರ ಮನಸ್ಸಿನ ಆಳದಲ್ಲಿ ಯಾವ ಚಿಂತನೆಗಳು ಜಾಗ ಹಂಚಿಕೊಂಡಿವೆ ಎಂಬುದರ ಮೇಲೆ ಅವರ ಜೀವನದ ದಿಕ್ಕು ನಿಂತಿದೆ. ಕಂಪನಿಗಳಲ್ಲಿ ಸ್ಟ್ರಾಟೆಜಿಕ್ ಪ್ಲಾನಿಂಗ್ ಹೇಗೋ, ಮನುಷ್ಯನೊಳಗೂ ಅದೇ ಪ್ರಕ್ರಿಯೆ. ಮೊದಲಿಗೆ ಒಂದು ಆಲೋಚನೆ ಬೀಜವಾಗಿ ಬಿತ್ತನೆ ಆಗುತ್ತದೆ, ನಂತರ ಅದು ನಿರ್ಧಾರವಾಗಿ ಮೊಳೆದು ಬರುತ್ತದೆ, ಬಳಿಕ ಅದು ಕ್ರಿಯೆಯಾಗಿ ಬೆಳೆಯುತ್ತದೆ, ಮತ್ತು ಕೊನೆಗೆ ಅದು ನಮ್ಮ ಜೀವನದ ಫಲಿತಾಂಶವಾಗಿ ಅರಳುತ್ತದೆ. ದೇವರು ಮನುಷ್ಯನಿಗೆ ಕೊಟ್ಟ ಅತ್ಯಂತ ಶ್ರೇಷ್ಠ ವರ ಚಿಂತನೆ ಮಾಡುವ ಸಾಮರ್ಥ್ಯ. ಆದರೆ ನಾವು ಆ ಶಕ್ತಿಯ ಮಹತ್ವವನ್ನು ಮರೆತುಬಿಡುತ್ತೇವೆ. ಮನಸ್ಸಿನಲ್ಲಿ ನಡೆಯುವ ಪ್ರತಿಯೊಂದು ಕಲ್ಪನೆ, ಪ್ರತಿ ಅನುಮಾನ, ಪ್ರತಿ ಕನಸು ನಮ್ಮ ನಡೆಗೆ, ಮಾತಿಗೆ, ವರ್ತನೆಗೆ ಮೌನವಾಗಿ ಚಾಲನೆ ನೀಡುತ್ತದೆ. ಕಾರ್ಯಕ್ಷೇತ್ರದಲ್ಲಿ ಲೆವೆಲ್ ಅಪ್ ಆಗಬೇಕಾದರೆ ಮೈಂಡ್ಸೆಟ್ ಶಿಫ್ಟ್ ಅಗತ್ಯವಿರುವಂತೆ, ಜೀವನದಲ್ಲೂ ಚಿಂತನೆಯ ಬದಲಾವಣೆ ಒಂದು ಟರ್ನಿಂಗ್ ಪಾಯಿಂಟ್. ಇಂದು ನೀನು ಯೋಚಿಸುತ್ತಿರುವುದು ನಾಳೆ ನೀನು ಕಾಣುವ ವಾಸ್ತವಿಕತೆಯ ಬ್ಲೂಪ್ರಿಂಟ್. ಒಬ್ಬ ಮನುಷ್ಯ ಯೋಚಿಸುವುದೇ ಅವನ ಗುಣ ಸ್ವಭಾವವನ್ನು ನಿರ್ಮಿಸುವ ಕಟ್ಟಡದ ಇಟುಕಲ್ಲುಗಳು. ಆತ್ಮವಿಶ್ವಾಸದ ಚಿಂತನೆಗಳು ಇದ್ದರೆ ಕಾಲದ ಮಳೆಗಾಲ ಬಂದರೂ ನಿನ್ನ ದಿಕ್ಕು ತೇಲದು. ವಿಫಲತೆಯ ಭಯದ ಚಿಂತನೆಗಳು ಇದ್ದರೆ ಸೂರ್ಯೋದಯದ ಬೆಳಕು ನಿನ್ನನ್ನು ಮುನ್ನಡೆಸಲಾರದು. ಜೀವನದ ವ್ಯವಹಾರಗಳಲ್ಲಿ, ಮನಸ್ಸಿನ ಗದ್ದೆಗದ್ದೆ ಶಬ್ದಗಳಲ್ಲಿ, ಕುಟುಂಬದ ಜವಾಬ್ದಾರಿಗಳ ಹೊರೆಗಳಲ್ಲಿ ಚಿಂತನೆಯ ಬಲವು ಕುಸಿಯಬಾರದು. ಅದರ ಮೂಲ ಶಕ್ತಿಯನ್ನು ನೆನಪಿಸಿಕೊಳ್ಳಬೇಕು. ಒಮ್ಮೆ ಮನಸ್ಸು ಯಾವ ದಿಕ್ಕಿನಲ್ಲಿ ಓಡ್ತೊಡಗಿತೋ ಅದನ್ನೇ ಜೀವನವು ಹಿಂಬಾಲಿಸುತ್ತದೆ. ಇದು ಅದ್ಭುತವಾದ ಸತ್ಯ. ನಿನ್ನ ಚಿಂತನೆ ಮಣ್ಣಿನಲ್ಲಿರುವ ಬೀಜದಂತೆ, ಯಾವ ಬೀಜ ಬಿತ್ತುತ್ತೆಯೋ ಅದೇ ಮರ ಬೆಳೆಯುತ್ತದೆ. ನೀನು ನಿನ್ನೊಳಗೆ ಭಯ ಮತ್ತು ನಕಾರಾತ್ಮಕತೆಗೆ ನಿತ್ಯ ನೀರು ಹಾಯಿಸಿದರೆ, ಆ ಮನಸ್ಸಿನ ತೋಟದಲ್ಲಿ ಆತ್ಮವಿಶ್ವಾಸದ ಹೂವು ಮೊಳೆಯುವುದೇ ಹೇಗೆ? ಆದರೆ ನೀನು ಪ್ರತಿದಿನ ನಿನ್ನೊಳಗೆ, ನಾನು ಮಾಡಬಹುದು, ನಾನು ಬದಲಾಗಬಹುದು, ನಾನು ಮುನ್ನಡೆಯಲು ಸಿದ್ಧ ಎಂದು ಬೆಳಗಿಸಲು ಶುರುಮಾಡಿದರೆ, ಜೀವನವೇ ನಿನ್ನಿಗಾಗಿ ಹೊಸ ದಾರಿಗಳನ್ನು ತೆರೆಯುತ್ತದೆ.
ಮನಸ್ಸು ಒಂದು ಕಾರ್ಖಾನೆ. ಅದರೊಳಗೆ ಯಾವ ಯಂತ್ರಗಳು ಕೆಲಸ ಮಾಡುತ್ತಿವೆ ಎಂಬುದೇ ನಾಳೆಯ ಉತ್ಪಾದನೆಯ ಗುಣಮಟ್ಟವನ್ನು ತೀರ್ಮಾನಿಸುತ್ತದೆ. ನಿನ್ನ ಚಿಂತನೆಗಳು ನಿನ್ನ ಭವಿಷ್ಯದ ಕಚ್ಚಾ ವಸ್ತು. ನಿನ್ನ ನಂಬಿಕೆಗಳು ನಿನ್ನ ಭವಿಷ್ಯದ ಯಂತ್ರಗಳು. ನಿನ್ನ ದೃಢಸಂಕಲ್ಪ ನಿನ್ನ ಭವಿಷ್ಯದ ಔಟ್ಪುಟ್. ಹೀಗಿರುವಾಗ ಏನು ತಪ್ಪಾಗಬಹುದು ಎಂಬ ಚಿಂತನೆಗಳನ್ನು ವೈ ಮ್ಯಾನ್ಯುಫ್ಯಾಕ್ಚರ್ ಮಾಡಬೇಕು? ಅದಕ್ಕೆ ಬದಲು ಏನು ಸರಿಯಾಗಬಹುದು, ನಾನೇನು ಹೊಸದಾಗಿ ಮಾಡಬಹುದು, ನನ್ನೊಳಗಿನ ಸಾಮರ್ಥ್ಯ ಎಷ್ಟಿದೆ ಎಂಬ ಚಿಂತನೆಗಳನ್ನು ಉತ್ಪಾದಿಸಬೇಕು. ಜೀವನದಲ್ಲಿ ಬರುವ ಎಲ್ಲಾ ಪರಿವರ್ತನೆಗಳ ಪರಿಣೀತ ಮೂಲಾಧಿಕಾರಿ ಚಿಂತನೆ. ಅದು ಸುಮ್ಮನೆ ಮುಂದೆ ತಳ್ಳುವ ಶಕ್ತಿಯಲ್ಲ, ಅದು ನಮ್ಮನ್ನು ಹೊಸ ಮಟ್ಟಗಳಿಗೆ ಎತ್ತಿ ಹಿಡಿಯುವ ಆಂತರಿಕ ಲಿಫ್ಟ್. ಬೃಹತ್ ಸಂಸ್ಥೆಗಳಲ್ಲಿ ವಿಷನ್ ಸ್ಟೇಟ್ಮೆಂಟ್ ಹೇಗಿದೆಯೋ, ಮನುಷ್ಯನ ಜೀವನದ ವಿಷನ್ ಕೂಡ ಅವನ ಚಿಂತನೆಯಲ್ಲಿಯೇ ರೂಪುಗೊಳ್ಳುತ್ತದೆ. ವಿಷನ್ ನಿನ್ನೊಳಗಿನ ದಿಕ್ಕು, ಥಾಟ್ ನಿನ್ನೊಳಗಿನ ಚಾಲಕ, ಆಕ್ಷನ್ ನಿನ್ನ ಹೆಜ್ಜೆ ಮತ್ತು ಡೆಸ್ಟಿನಿ ಆ ಎಲ್ಲದಕ್ಕೂ ಫಲ. ಒಮ್ಮೆ ಮನಸ್ಸು ಬೆಳಕಿನಿಂದ ತುಂಬಿದರೆ ದೇಹದ ದುರ್ಬಲತೆಗೂ ಶಕ್ತಿ ಬರುತ್ತದೆ. ಒಮ್ಮೆ ಮನಸ್ಸು ಶಾಂತವಾಗಿದೆಯೇ ಎಂದರೆ ಮಾತುಗಳಲ್ಲಿ ಜ್ಞಾನ ಮೂಡುತ್ತದೆ. ಒಮ್ಮೆ ಮನಸ್ಸು ನಿನ್ನೊಂದಿಗೆ ಕೈ ಜೋಡಿಸಿದರೆ ಜಗತ್ತೇ ನಿನ್ನೊಂದಿಗೆ ಕೈ ಹಿಡಿಯುತ್ತದೆ. ಇದು ಅಧ್ಯಾತ್ಮದ ಸಾರ, ಇದು ಜೀವನ ನಿರ್ವಹಣೆಯ ಸೂತ್ರ, ಇದು ಮನುಷ್ಯನ ಪ್ರಗತಿಯ ಡಿಎನ್ಎ. ನಿನ್ನ ಚಿಂತನೆ ನಿನ್ನ ಜೀವನದ ದಿಕ್ಸೂಚಿ. ಅದನ್ನು ನಿಗ್ರಹಿಸಿದರೆ ನೀನು ನಿನ್ನ ಜೀವನವನ್ನು ನಿರ್ವಹಿಸುತ್ತೀಯ. ಅದನ್ನು ನಿರ್ಲಕ್ಷಿಸಿದರೆ ಜೀವನವೇ ನಿನ್ನನ್ನು ನಿಯಂತ್ರಿಸುತ್ತದೆ. ಜೀವನದ ದಾರಿಯಲ್ಲಿ ಸಾಗುತ್ತಿರುವ ಪ್ರತಿಯೊಬ್ಬರೂ ಹೊರಗಿನ ಅಸಮಾಧಾನವನ್ನು ದೂರ ಮಾಡುವುದರಲ್ಲಿ ಹೆಚ್ಚು ಸಮಯ ಹೂಡುವರು. ಆದರೆ ಆಳದಲ್ಲಿ ನಾವೇ ನಮ್ಮನ್ನು ಮುನ್ನಡೆಸುವ ನಿಜವಾದ ಶಕ್ತಿ ಅದು ನಿನ್ನ ಒಳಗಿನ ಚಿಂತನೆಯ ಮಾದರಿ. ಸಂಸ್ಥೆಗಳಲ್ಲಿನ ದೊಡ್ಡ ಬದಲಾವಣೆಗಳು ಹೊರಗಿನ ಮಾರುಕಟ್ಟೆಯ ಒತ್ತಡದಿಂದ ಅಲ್ಲ, ಒಳಗಿನ ಮೌಲ್ಯಗಳ ಪುನರ್ರಚನೆಯಿಂದ ಆಗುತ್ತವೆ ಎನ್ನುವಂತೆ, ಜೀವನದಲ್ಲಿಯೂ ನಿಜವಾದ ಕ್ರಾಂತಿ ಹೊರಗಿನ ಪರಿಸ್ಥಿತಿಗಳಿಂದ ಆಗುವುದಿಲ್ಲ, ಅದು ಒಳಗಿನ ಚಿಂತನದ ಸಂಸ್ಕಾರ ಬದಲಾಗುವಾಗ ಮಾತ್ರ ಆರಂಭವಾಗುತ್ತದೆ. ಜಗತ್ತು ನಿನ್ನನ್ನು ಹೇಗೆ ನೋಡುತ್ತದೆ ಎಂಬುದನ್ನು ನೀನು ನಿಯಂತ್ರಿಸಲಾರೆಯಾದರೂ, ನೀನು ನಿನ್ನನ್ನು ಹೇಗೆ ನೋಡುತ್ತೀಯೆಂಬುದನ್ನು ಮಾತ್ರ ನೀನೇ ನಿರ್ವಹಿಸಬಹುದು. ಇದೇ ನಿನ್ನ ನಿಜವಾದ ಲೀಡರ್ಶಿಪ್, ಇದೇ ನಿನ್ನ ಅಂತರಂಗದ ಪ್ರದೀಪ. ನೀನು ಯಾವುದನ್ನು ಯೋಚಿಸುತ್ತೀಯೋ, ಆ ನೀರೆರೆಯುವ ಕ್ಷೇತ್ರವೇ ನಿನ್ನ ಭವಿಷ್ಯದ ಗಾಳಿಯಲ್ಲಿ ಬೆಳೆಯುವ ಕೃಷಿ. ಒಂದು ದಿನದ ಯೋಚನೆ ಬದುಕನ್ನು ತಿರುಗಿಸುವಷ್ಟು ಶಕ್ತಿಯಿಲ್ಲದಿರಬಹುದು, ಆದರೆ ಪ್ರತಿದಿನದ ಯೋಚನೆಗಳ ಸರಪಳಿ, ಅದು ನಿನ್ನ ವ್ಯಕ್ತಿತ್ವವನ್ನು, ನಿನ್ನ ನಿರ್ಧಾರವನ್ನು, ನಿನ್ನ ಗಮ್ಯವನ್ನು ಕಟ್ಟುತ್ತದೆ. ಅಲ್ಲಿ ಪ್ರತಿಯೊಂದು ಚಿಂತನೆಯೂ ಒಂದು ಇಟ್ಟಿಗೆ, ಪ್ರತಿಯೊಂದು ಭಾವನೆಯೂ ಒಂದು ಸಿಮೆಂಟ್, ಪ್ರತಿಯೊಂದು ನಂಬಿಕೆಯೂ ಒಂದು ಅಡಿಪಾಯ.
ಇಂತಹ ಕಟ್ಟಡವನ್ನು ನೀನೇ ನಿರ್ಮಿಸುತ್ತಿರುವಾಗ ನಿನ್ನೊಳಗೆ ಯಾವ ವಸ್ತುಗಳನ್ನು ಬಳಸುತ್ತಿದ್ದೀಯೋ ಎಂಬುದು ಅತ್ಯಂತ ಮುಖ್ಯ. ಪ್ರತಿಯೊಬ್ಬ ಮನುಷ್ಯನೊಳಗೂ ಎರಡು ಜಗತ್ತುಗಳಿವೆ, ಹೊರಗಿನ ಜಗತ್ತು ಮತ್ತು ಒಳಗಿನ ಜಗತ್ತು. ಹೊರಗಿನ ಜಗತ್ತು ಬಿರುಗಾಳಿಗಳನ್ನು ತರುತ್ತದೆ, ಒಳಗಿನ ಜಗತ್ತು ದಿಕ್ಕನ್ನು ತೀರ್ಮಾನಿಸುತ್ತದೆ. ಹೊರಗಿನ ಜಗತ್ತು ನಿನ್ನನ್ನು ಅನುಮಾನಿಸುತ್ತದೆ, ಆದರೆ ಒಳಗಿನ ಚಿಂತನೆಯ ದೃಢತೆ ನಿನ್ನನ್ನು ನಿಂತಿಡುತ್ತದೆ. ಕೆಲಸದ ಜಾಗದಲ್ಲಿ, ಕುಟುಂಬದ ಬಿರುಗಾಳಿಯಲ್ಲಿ, ಆರೋಗ್ಯದ ಪರೀಕ್ಷೆಯಲ್ಲಿ, ಸಂಬಂಧಗಳ ಅಲೆಮಾರಿಯಲ್ಲಿ, ಎಲ್ಲೆಡೆ ನಿನ್ನನ್ನು ಉಳಿಸುವುದು ನಿನ್ನ ಚಿಂತನೆಯ ಗಂಭೀರತೆ. ಚಿಂತನೆ ದುರ್ಬಲವಾದರೆ ಗಾಳಿ ಬಲವಾಗಿರುವಂತೆ ತೋರುತ್ತದೆ. ಚಿಂತನೆ ದೃಢವಾದರೆ ಬಿರುಗಾಳಿಯ ಆಶನಾಯಕನು ನಿನ್ನ ಮುಂದೆ ತಲೆಬಾಗುತ್ತಾನೆ. ನಿನ್ನೊಳಗಿನ ಚಿಂತನೆಯ ಗುಣಮಟ್ಟವೇ ನಿನ್ನ ಜೀವನದ ಗುಣಮಟ್ಟ. ಇದು ಒಂದು ಕಾವ್ಯಸತ್ಯ. ಮನಸ್ಸು ಸ್ವಚ್ಛವಾಗಿದ್ದರೆ ಮಾತುಗಳು ಮೃದುವಾಗುತ್ತವೆ. ಚಿಂತನೆ ಬಲವಾಗಿದ್ದರೆ ಹೆಜ್ಜೆಗಳು ನಿರ್ಧಾರವಾಗುತ್ತವೆ. ನಂಬಿಕೆ ಗಟ್ಟಿಯಾಗಿದ್ದರೆ ಕನಸುಗಳು ದೊಡ್ಡದಾಗುತ್ತವೆ. ಕೆಲವೊಮ್ಮೆ ಜೀವನ ನಿನ್ನನ್ನು ತಿರುವು ಮೊರೆಗೆ ತರುತ್ತದೆ, ನಿನ್ನ ಸಾಧನೆಗೆ ಶ್ಯಾಡೋ ಹಾಕುತ್ತದೆ, ನಿನ್ನ ನಡೆಗೆ ವಿರಾಮ ಕೊಡುತ್ತದೆ. ಆದರೆ ಈ ಮೌನ ಕ್ಷಣಗಳಲ್ಲಿ ನಿನ್ನನ್ನು ತಿರುಗಿ ನಿಂತುಕೊಳ್ಳಿಸುವುದು ಹೊಲದ ಯಂತ್ರಗಳ ಗರ್ಜನೆಯಲ್ಲ, ಅದು ನಿನ್ನೊಳಗಿನ ಮೌನ ಚಿಂತನೆಗಳ ಮೃದುವಾದ ಸ್ಪರ್ಶ. ಯಾವ ಮನುಷ್ಯನು ನಾನು ಬರೋಬ್ಬರಿ ಸಾಧನೆಯ ದಾರಿಯಲ್ಲಿ ಸಾಗುತ್ತಿದ್ದೇನೆ ಎಂದು ನಂಬುತ್ತಾನೋ, ಅವನ ಜೀವನವೂ ಅದೇ ರೀತಿಯಲ್ಲಿ ಅವನನ್ನು ಬೆಂಬಲಿಸುತ್ತದೆ. ಯಾವ ಮನುಷ್ಯನು ನನಗೆ ಸಾಧ್ಯವಿಲ್ಲ ಎಂದು ನಿರ್ಧಾರ ಮಾಡುತ್ತಾನೋ, ಜಗತ್ತು ಅವನ ಹಿಂದೆಯೇ ಅದೇ ಮಾತುಗಳನ್ನು ಮಿರರ್ನಂತೆ ತೋರಿಸುತ್ತದೆ. ಮನುಷ್ಯನ ಚಿಂತನೆ ಅವನದೇ ಆದ ಆಪರೇಟಿಂಗ್ ಸಿಸ್ಟಮ್. ಅದು ಸುಧಾರಿಸಿದಾಗ ದಿಕ್ಕು ಸುಧಾರಿಸುತ್ತದೆ, ಅದು ಕುಸಿದಾಗ ಆತ್ಮವಿಶ್ವಾಸ ಕುಸಿಯುತ್ತದೆ. ಯೋಚನೆ ಮನುಷ್ಯನ ಅಂತರಂಗದ ತಂಡ. ಈ ತಂಡ ಶಕ್ತಿಯಾಗಿದ್ದರೆ ಹೊರಗಿನ ಯಾವುದೇ ತೊಂದರೆಯೂ ನಿನ್ನ ಹೆಜ್ಜೆಯನ್ನು ತಡೆಯಲಾರದು. ಆದರೆ ನಿನ್ನ ತಂಡವೇ ನಿನ್ನ ವಿರುದ್ಧ ಕೆಲಸ ಮಾಡಿದರೆ ಬದುಕಿನ ಯಾವ ದಿಕ್ಕೂ ನಿನ್ನನ್ನು ಮುನ್ನಡೆಸುವುದಿಲ್ಲ. ಹೀಗಾಗಿ ಒಳಗಿನ ತಂಡ ಅಂದರೆ ನಿನ್ನ ಚಿಂತನೆ. ಇದನ್ನೇ ಲೀಡರ್ಶಿಪ್ ಕೋಚಿಂಗ್ನಲ್ಲಿ ಇನ್ನರ್ ಅಲೈನ್ಮೆಂಟ್ ಎಂದು ಕರೆಯುತ್ತಾರೆ. ನಿನ್ನೊಳಗಿನ ಅಲೈನ್ಮೆಂಟ್ ಸರಿಯಾದರೆ ಜೀವನದ ದಿಕ್ಕು ತನ್ನಲ್ಲಿ ತಾನೇ ಸ್ಟ್ರೇಟನ್ ಆಗುತ್ತದೆ. ಮನಸ್ಸು ಸದಾ ನಿನ್ನನ್ನು ಪರೀಕ್ಷಿಸುತ್ತದೆ. ನೀನು ಯಾರಾಗಲು ಬಯಸುತ್ತೀಯ ಎಂಬ ಪ್ರಶ್ನೆಯನ್ನು ಪ್ರತಿದಿನ ನಿನ್ನ ಮುಂದೆ ಇಡುತ್ತದೆ. ಇದರ ಉತ್ತರ ಮಾತಿನಲ್ಲಿ ಅಲ್ಲ, ಚಿಂತನೆಯಲ್ಲಿ. ನೀನು ನಿನ್ನ ಬಗ್ಗೆ ಹೊಂದಿರುವ ಕಿರು ಚಿಂತನೆಗಳು ನಿನ್ನ ಜೀವನವನ್ನು ಸಣ್ಣ ದಾರಿಯಲ್ಲಿ ಓಡಿಸುತ್ತವೆ. ನೀನು ನಿನ್ನ ಬಗ್ಗೆ ಹೊಂದಿರುವ ದೊಡ್ಡ ಚಿಂತನೆಗಳು ನಿನ್ನನ್ನು ಆಕಾಶದ ದೃಶ್ಯಕ್ಕೆ ಏರಿಸುತ್ತವೆ. ಯಾವ ಮನುಷ್ಯನು ತನ್ನ ಚಿಂತನೆಗೆ ಮೆರುಗು ಕೊಡುತ್ತಾನೋ ಅವನೇ ಜೀವನದ ದೊಡ್ಡ ವೇದಿಕೆಯ ಮೇಲೆ ಕಾಲಿಡುತ್ತಾನೆ. ಮನಸ್ಸು ಕೆಲವೊಮ್ಮೆ ನಿನ್ನನ್ನು ಬಿಕ್ಕಟ್ಟಿಗೆ ಒಯ್ಯುತ್ತದೆ, ಭಯದ ನುಗ್ಗಿಳಿಗೆ ತಳ್ಳುತ್ತದೆ, ಅಸ್ಥಿರತೆಯ ರಸ್ತೆಯಲ್ಲಿ ಓಡಿಸುತ್ತಿದೆಂಬ ಭಾವನೆ ಕೊಡುತ್ತದೆ. ಆದರೆ ಇದೇ ಸಂದರ್ಭಗಳಲ್ಲಿ ನಿನ್ನ ಚಿಂತನೆಯ ಗಂಭೀರತೆ, ನಿನ್ನ ಒಳಗಿನ ದೃಷ್ಟಿ, ನಿನ್ನ ಆತ್ಮಸ್ಪರ್ಶಿ ಶಕ್ತಿ ನಿನ್ನ ಬೆನ್ನಿಗೆ ನಿಂತುಕೊಳ್ಳಬೇಕು.
ನಿನ್ನೊಳಗಿನ ಮಾತಿನ ಶಕ್ತಿ ಎಷ್ಟೇ ಮೃದುವಾಗಿದ್ದರೂ ಅದು ಭೂಮಿಯನ್ನು ಬದಲಿಸುವ ಸಾಮರ್ಥ್ಯ ಹೊಂದಿದೆ. ಆದ್ದರಿಂದ ನಿನ್ನ ಚಿಂತನೆಗಳು ಕೇವಲ ಯೋಚನೆಗಳಲ್ಲ, ಅವೇ ನಿನ್ನ ಜೀವನದ ಆರ್ಕಿಟೆಕ್ಚರ್. ನಿನಗೆ ದುರ್ಬಲವಾದ ಚಿಂತನೆ ಬೇಕೇ ಅಥವಾ ಗಟ್ಟಿ ಮಣ್ಣುಹುದ್ದಿನ ಅಡಿಪಾಯ ಬೇಕೇ? ನಿನಗೆ ಚಿಕ್ಕ ಮನೆ ಬೇಕೇ ಅಥವಾ ಸಾಗರದಷ್ಟು ದೊಡ್ಡ ಕನಸಿನ ಅರಮನೆ? ನಿನ್ನ ಚಿಂತನೆ ಏನೆನ್ನುತ್ತದೆಯೋ ಅದೇ ನಿನ್ನ ಕೈಲಾದ ಗಗನ. ನಿನ್ನ ಚಿಂತನೆಗಳನ್ನು ನೀನೇ ನವೀಕರಿಸಬೇಕು, ಅವುಗಳನ್ನು ನೀನೇ ಶುದ್ಧಗೊಳಿಸಬೇಕು. ನಿನ್ನೊಳಗಿನ ಸಂಶಯಗಳ ಮಬ್ಬನ್ನು ನೀನೇ ತೆರವುಗೊಳಿಸಬೇಕು. ಏಕೆಂದರೆ ಮನಸ್ಸಿನ ಆಕಾಶ ಸ್ವಚ್ಛವಾಗಿರುವಾಗ ಮಾತ್ರ ನಕ್ಷತ್ರಗಳು ಹೊಳೆಯುತ್ತವೆ. ಜೀವನದ ಮಹಾಪ್ರವಾಹದಲ್ಲಿ ನಾವು ಎಲ್ಲರೂ ಒಂದು ದೋಣಿಯಲ್ಲಿ ಸಾಗುತ್ತಿರುವಂತೆ. ಆದರೆ ದಿಕ್ಕನ್ನು ತೋರುವ ತಿಮಿಂಗಿಲ, ದಿಕ್ಕನ್ನು ತಿರುಗಿಸುವ ಹಿಂಡಿನ ಗಾಳಿ ಎಲ್ಲವೂ ಹೊರಗಿನ ಜಗತ್ತು. ನಿಜವಾದ ಗೆಡ್ಡೆ, ನಾವೆಯ ಸ್ಟಿಯರಿಂಗ್ ವೀಲ್ ನಿನ್ನ ಕೈಯಲ್ಲಿದೆ. ಅದು ನಿನ್ನ ಚಿಂತನೆಗಳ ರೇಖಾಚಿತ್ರ. ಮನಸ್ಸು ಯಾವ ದಿಕ್ಕಿನಲ್ಲಿ ಬಾಗಿ ನಿಂತಿದೆಯೋ ಜೀವನವೂ ಅದೇ ದಿಕ್ಕಿನಲ್ಲಿ ಹರಿದು ಹೋಗುತ್ತದೆ. ಮನುಷ್ಯನು ದಿಕ್ಕು ತಪ್ಪುವುದೇ ಹೊರಗಿನ ಬಿರುಗಾಳಿಯಿಂದ ಅಲ್ಲ, ಒಳಗಿನ ಗಾಳಿಯ ಅಸ್ಥಿರತೆಯಿಂದ. ಪ್ರತಿ ಬೆಳಗಿನ ಜಾವ ಕಣ್ಣು ತೆರೆದಾಗ ನಮ್ಮೊಳಗೆ ಮೌನವಾಗಿ ಒಂದು ಸಭೆ ನಡೆಯುತ್ತದೆ. ಈ ಸಭೆಯಲ್ಲಿ ನಿನ್ನ ನಿನ್ನೆದಿನದ ಅನುಭವಗಳು, ನಿನ್ನ ಭಯಗಳು, ನಿನ್ನ ಕನಸುಗಳು, ನಿನ್ನ ನಿರಾಶಾದಾಯಕ ನೆನಪುಗಳು, ನಿನ್ನ ಆಸೆಗಳು ಎಲ್ಲವೂ ಕುಳಿತುಕೊಳ್ಳುತ್ತವೆ. ಲೀಡರ್ಶಿಪ್ ಮೀಟಿಂಗ್ ಎಂದು ಹೇಳುವಂತೆ ಇಲ್ಲಿ ಪ್ರಸ್ತಾಪವಾಗುವ ಮೊದಲ ವಿಷಯವೇ, ಇಂದು ನೀನು ಯಾರು ಆಗಲು ಬಯಸುತ್ತೀಯ? ಉತ್ತರವನ್ನು ನೀನು ಹೊರಗೆ ಹುಡುಕುವ ಅಗತ್ಯವಿಲ್ಲ. ಅದು ನಿನ್ನ ಚಿಂತನೆಯ ಧ್ವನಿಯಲ್ಲಿ ಮೂಡುವುದು. ನೀನು ಬಲವಂತಿಕೆ ಯೋಚಿಸಿದರೆ ದಿನವೂ ಬಲವಾಗುತ್ತದೆ. ನೀನು ಸೋಲಿನ ಭಾವನೆ ಯೋಚಿಸಿದರೆ ಬೆಳಕು ಇದ್ದರೂ ಹಾದಿ ಕತ್ತಲೆಯಾಗಿ ಕಾಣುತ್ತದೆ. ಒಮ್ಮೆ ಚಿಂತನೆಗಳು ಕತ್ತಲೆಯ ಹಾದಿಯನ್ನು ಹಿಡಿಯುವಾಗ ಮನುಷ್ಯನು ತನ್ನಲ್ಲಿ ನಿಂತಿರುವ ಸಾಮರ್ಥ್ಯವನ್ನೇ ಕಾಣಲಾರ. ಇದು ಕೇವಲ ಮನೋದೈಹಿಕ ಸ್ವಭಾವವಲ್ಲ, ಇದು ಜೀವನದ ತತ್ವ. ನೀನು ಯಾವ ಗಾಜಿನಿಂದ ಜಗತ್ತನ್ನು ನೋಡುತ್ತೀಯೋ ಜಗತ್ತು ಅದೇ ಬಣ್ಣದಲ್ಲಿ ಕಾಣುತ್ತದೆ. ಹೃದಯದಲ್ಲಿ ಭಯ ಇದ್ದರೆ ರಸ್ತೆಗಳು ಹೆದರಿಸುತ್ತವೆ. ಮನಸ್ಸಿನಲ್ಲಿ ಧೈರ್ಯ ಇದ್ದರೆ ಪರ್ವತಗಳು ತಲೆಬಾಗುತ್ತವೆ. ಜೀವನವು ನಮಗೆ ನೀಡುವ ಅವಕಾಶಗಳು ನಾವೇ ನಮ್ಮೊಳಗೆ ತೆರೆಯುವ ಬಾಗಿಲುಗಳಷ್ಟು ದೊಡ್ಡವು. ಆ ಬಾಗಿಲನ್ನು ತೆರೆಯುವ ಕೀಲಿ ನಿನ್ನ ಚಿಂತನೆ. ನಾನು ಎಷ್ಟೇ ಓಡಿದರೂ ಏಕೆ ಗಮ್ಯ ಸಿಗುವುದಿಲ್ಲ ಎಂದು ಕೆಲವರು ನೋವು ಹೇಳುತ್ತಾರೆ. ಆದರೆ ಗಮ್ಯವಿಲ್ಲದ ದಾರಿಯನ್ನು ಆಯ್ಕೆ ಮಾಡುವುದು ನಿನ್ನ ಚಿಂತನೆಯೇ. ಹೊರಗಿನ ಜಗತ್ತು ಗಲಿಬಿಲಿಯಿಂದ ತುಂಬಿರಬಹುದು, ಆದರೆ ಒಳಗಿನ ಮನಸ್ಸಿನ ನಕ್ಷೆ ಸ್ಪಷ್ಟವಾಗಿದ್ದರೆ ಬದುಕು ವಿಸ್ತಾರವಾದ ರಾಜಮಾರ್ಗವಾಗುತ್ತದೆ. ಕೆಲವರು ತಮ್ಮ ಮನಸ್ಸಿನೊಳಗೆ ಗುಡುಗು ಹೊಡೆದಂತೆ ನಕಾರಾತ್ಮಕತೆ ತುಂಬಿಸಿಕೊಂಡು ಹೊರಗಿನ ಜಗತ್ತಿನ ಮೇಲೆ ತಪ್ಪು ಹೊರಿಸುತ್ತಾರೆ. ಸಮಯ ಸರಿ ಬರಲಿಲ್ಲ, ಪರಿಸ್ಥಿತಿಗಳು ಸಹಕರಿಸಲಿಲ್ಲ, ಜನರು ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಎಂದು. ಆದರೆ ನಿಜವಾದ ಬದಲಾವಣೆ ಸಮಯ ಬದಲಾಗಲಿ ಎಂದು ಪ್ರಾರ್ಥಿಸುವುದಲ್ಲ, ನನ್ನ ಚಿಂತನೆ ಬದಲಾಗಲಿ ಎಂಬ ಆಂತರ್ಯ ಸ್ವೀಕಾರ.
ಒಮ್ಮೆ ಚಿಂತನೆ ಬದಲಾಗಿದೆ ಎಂದರೆ ನಿನ್ನೊಳಗೆ ಹೊಸ ಅಧ್ಯಾಯ ಬರೆಯಲ್ಪಡುತ್ತದೆ. ಇದು ಒಂದು ಶಾಂತ, ಸ್ತಬ್ಧ ಪರಿವರ್ತನೆ. ಯಾರಿಗೂ ಕಾಣುವುದಿಲ್ಲ, ಯಾರೂ ಚಪ್ಪಾಳೆ ಹೊಡೆಯುವುದಿಲ್ಲ. ಆದರೆ ಈ ಮೌನ ಬದಲಾವಣೆ ನಿನ್ನ ಭವಿಷ್ಯದ ದಾರಿಯನ್ನು ಪರಿವರ್ತಿಸುವ ಮಹಾಶಕ್ತಿ. ದೊಡ್ಡ ಸಂಸ್ಥೆಗಳಲ್ಲೂ ಟ್ರಾನ್ಸ್ಫರ್ಮೇಷನ್ ಒಳಗಿನಿಂದಲೇ ಆರಂಭವಾಗುತ್ತದೆ. ಮನುಷ್ಯನ ಜೀವನದಲ್ಲೂ ಅದೇ ನಿಯಮ. ಜೀವನದ ಹಲವು ಸಂದರ್ಭಗಳಲ್ಲಿ ನಾವೇ ನಮ್ಮನ್ನು ಕೆಡಿಸಿಕೊಳ್ಳುವಂಥ ಚಿಂತನೆಗಳನ್ನು ಹೊತ್ತುಕೊಳ್ಳುತ್ತೇವೆ. ನನಗೆ ಅದು ಸಾಧ್ಯವಿಲ್ಲ, ನನ್ನಲ್ಲಿ ಅಷ್ಟು ಸಾಮರ್ಥ್ಯ ಇಲ್ಲ, ನನ್ನ ಕಾಲ ಬಂದಿಲ್ಲ, ನನ್ನ ಅದೃಷ್ಟವೇ ಹೀಗೆ. ಇಂತಹ ಚಿಂತನೆಗಳು ಹೃದಯದ ಆಕಾಶಕ್ಕೆ ಮಬ್ಬಿನಂತೆ ಕೂಡಿ ನಿಂತು ಬೆಳಕನ್ನು ಎದುರು ಬಿಡುವುದಿಲ್ಲ. ಆದರೆ ಮನುಷ್ಯನ ನಿಜವಾದ ಸಾಮರ್ಥ್ಯ ಮಬ್ಬಿನ ಮೇಲೆ ಅಲ್ಲ, ಬೆಳಕಿನ ಕೆಳಗೆ ಅರಳುತ್ತದೆ. ಹೀಗಿರುವಾಗ ನಿನ್ನೊಳಗಿನ ಅನಾವಶ್ಯಕ ಚಿಂತನೆಯ ಮೋಡಗಳನ್ನು ತೆಗೆದು ಹಾಕುವುದು ನಿನ್ನ ಮೊದಲ ಕರ್ತವ್ಯ. ನಿನ್ನ ಚಿಂತನೆಗಳು ನಿನ್ನ ಭವಿಷ್ಯದ ಕೈಪಿಡಿ. ನೀನು ಯಾವ ವಿಚಾರವನ್ನು ಹೆಚ್ಚು ಹಿಡಿದುಕೊಳ್ತೀಯೋ ಅದು ನಿನ್ನ ಅಂತರಂಗದ ವ್ಯವಸ್ಥೆಯಲ್ಲೇ ಡಿಫಾಲ್ಟ್ ಸೆಟ್ಟಿಂಗ್ ಆಗುತ್ತದೆ. ಹೀಗಾಗಿ ಮನುಷ್ಯನ ಜೀವನದಲ್ಲಿ ದೊಡ್ಡ ಬದಲಾವಣೆಯು ಕೈಗೊಳ್ಳಬೇಕಾದರೆ ಮೊದಲ ಬದಲಾವಣೆ ಚಿಂತನೆಯಲ್ಲೇ ಆಗಬೇಕು. ಮನಸ್ಸು ಒಂದು ಉದ್ಯಾನ. ಅಲ್ಲಿ ನಿನ್ನ ಚಿಂತನೆಗಳು ಹೂಗಳು, ನಿನ್ನ ನಂಬಿಕೆಗಳು ಅದರ ಪರಿಮಳ, ನಿನ್ನ ಧೈರ್ಯ ಅದರ ಹಸಿರು ಎಲೆಗಳು. ನೀನು ಯಾವ ಹೂಗಳನ್ನು ಬೆಳೆಯಲು ಬಯಸುತ್ತೀಯೋ ನಿರ್ಧರಿಸಬೇಕು. ಭಯದ ಹೂವೋ, ಧೈರ್ಯದ ಹೂವೋ, ಅನುಮಾನಗಳ ಮೊಳಕೆಯೋ, ಆತ್ಮವಿಶ್ವಾಸದ ಅರಳುವಿಕೆಯೋ. ಜೀವನದ ದಿಕ್ಕು ಬದಲಾಗುವುದು ಕೇವಲ ನೀನು ನಿನ್ನ ಚಿಂತನೆಯ ಹಾದಿಯನ್ನು ತಿದ್ದಿದಾಗ ಮಾತ್ರ. ಹೊರಗಿನ ಯಾವುದೇ ಅಡ್ಡಿ ಬಂದರೂ ನಿನ್ನೊಳಗಿನ ಕ್ಲಾರಿಟಿ ಇದ್ದರೆ ದಾರಿಗಳು ತಮ್ಮಲ್ಲಿ ತಾನೇ ತೆರೆಯುತ್ತವೆ. ಆದರೆ ಕ್ಲಾರಿಟಿ ಇಲ್ಲದ ಮನಸ್ಸು ಅಡೆತಡೆಗಳನ್ನೇ ದಾರಿಯಂತೆ ಕಾಣುತ್ತದೆ. ಒಳಗಿನ ದೃಷ್ಟಿ ಬೆಳಗಿದಾಗ ದಿಕ್ಕುಗಳು ನಿನ್ನ ಹೆಜ್ಜೆಗಳಿಗೆ ಬೆಳಕು ತರುತ್ತವೆ. ಲೋಕದ ಅನೇಕ ಯಶಸ್ವಿ ವ್ಯಕ್ತಿಗಳು ನಿನ್ನಿಗೆ ಒಂದೇ ಜ್ಞಾನ ಸಾರುತ್ತಾರೆ: ನಿನ್ನ ನಂಬಿಕೆ ನಿನ್ನ ಸಾಮರ್ಥ್ಯದ ನ ಬ್ಲೂಪ್ರಿಂಟ್. ನೀನು ನಿನ್ನನ್ನು ಹೇಗೆ ನೋಡಿ ಜಗತ್ತಿಗೆ ಪರಿಚಯಿಸುತ್ತೀಯೋ, ಜಗತ್ತು ನಿನ್ನನ್ನು ಅದೇ ರೀತಿಯಲ್ಲಿ ಸ್ವೀಕರಿಸುತ್ತದೆ. ನಿನ್ನ ಚಿಂತನೆ ಬದಲಾಗಿದೆ ಎಂದರೆ ನಿನ್ನ ನಡೆ ಬದಲಾಗುತ್ತದೆ. ನಡೆ ಬದಲಾಗಿದೆ ಎಂದರೆ ನಿನ್ನ ಫಲಿತಾಂಶ ಬದಲಾಗುತ್ತದೆ. ಮತ್ತು ಫಲಿತಾಂಶ ಬದಲಾಗಿದೆ ಎಂದರೆ ನಿನ್ನ ಜೀವನದ ದಿಕ್ಕೇ ಬದಲಾಗುತ್ತದೆ. ನಿನ್ನೊಳಗಿನ ಬೆಳಕು ಮೂಡಿಸಲು ಹೊರಗಿನ ದೀಪದ ಅಗತ್ಯವಿಲ್ಲ. ಒಂದು ಶುದ್ಧ ಚಿಂತನೆಯೇ ನಿಮ್ಮ ದಿಕ್ಕನ್ನು ಬದಲಿಸುವ ಜ್ಯೋತಿ. ಚಿಂತನೆ ಒಂದು ಮಂತ್ರ. ಅದು ಮನಸ್ಸನ್ನು ಶಾಂತಗೊಳಿಸುತ್ತದೆ, ಹೃದಯವನ್ನು ಧೈರ್ಯಗೊಳಿಸುತ್ತದೆ, ದೇಹಕ್ಕೆ ಶಕ್ತಿ ನೀಡುತ್ತದೆ ಮತ್ತು ಆತ್ಮಕ್ಕೆ ದಿಕ್ಕು ಕೊಡುತ್ತದೆ.
ಜೀವನ ಒಂದು ದೀರ್ಘಯಾನದ ರೈಲು. ಅದರ ಬೋಗಿಗಳು ನಮ್ಮ ಅನುಭವಗಳು, ಅದರ ಶಬ್ದಗಳು ನಮ್ಮ ನೆನಪುಗಳು, ಅದರ ವೇಗ ನಮ್ಮ ಸಂಕಲ್ಪ ಮತ್ತು ಅದರ ಗಮ್ಯ ನಮ್ಮ ಚಿಂತನೆ. ಕೆಲವರು ಈ ರೈಲಿನಲ್ಲಿ ಕುಳಿತುಕೊಳ್ಳುತ್ತಾರೆ, ಹೊರಗೆ ನೋಡುವರು, ಗಾಳಿಯು ಮುಖಕ್ಕೆ ತಾಗುವುದನ್ನು ಅನುಭವಿಸುವರು, ಆದರೆ ಒಳಗೆ ನಡೆದಾಡುವ ಯೋಚನೆಗಳ ದಿಕ್ಕನ್ನು ತಿದ್ದುವುದೇ ಮರೆತುಬಿಡುವರು. ಅವರು ಗಮ್ಯಸ್ಥಾನದಲ್ಲಿ ತಪ್ಪಿಹೋಗುತ್ತಾರೆ, ಸ್ಥಳದ ಕಾರಣದಿಂದಲ್ಲ, ಆದರೆ ಯೋಚನೆಯ ಪಥ ತಪ್ಪಿದ್ದರಿಂದ. ಚಿಂತನೆ ಎಂಬುದು ಮನುಷ್ಯನ ಅತ್ಯಂತ ದೊಡ್ಡ ಸಂಪತ್ತು. ಅದು ಕಾಣದು, ತೂಗಲಾಗದು, ಇಳಿಸಿಡಲಾಗದು, ಆದರೆ ಅದರ ತೂಕ ವಿಶ್ವಗಳನ್ನೇ ಬದಲಿಸುವ ಶಕ್ತಿ ಹೊಂದಿದೆ. ನೀನು ಒಂದೇ ಒಂದು ಕ್ಷಣ ನಿನ್ನೊಳಗೆ ಹೇಳಿದ ಮಾತಿನ ದಿಕ್ಕೇ ಜೀವನ ತಿರುಗುವುದು ವಿಚಿತ್ರವಾದರೂ ನಿಜ. ನಾನು ಮಾಡಬಹುದು ಎಂದು ಮನಸ್ಸು ಹೇಳಿದರೆ ನಿನ್ನೊಳಗಿನ ಶಕ್ತಿಯ ಬಾಗಿಲು ತೆರೆಯುತ್ತದೆ. ನನಗೆ ಸಾಧ್ಯವಿಲ್ಲ ಎಂದು ಯೋಚಿಸಿದರೆ ಬಾಗಿಲು ತೆರೆದಿದ್ದರೂ ನೀನೇ ಮುಚ್ಚುತ್ತೀಯ. ಈ ಮೌನ ನಿರ್ಧಾರಗಳೇ ನಿನ್ನ ಭವಿಷ್ಯದ ರಸ್ತೆಯ ಗಾತ್ರವನ್ನು ತೀರ್ಮಾನಿಸುತ್ತವೆ. ಮನಸ್ಸು ಒಂದು ನದಿ. ಅದರ ನೀರು ಯಾವಾಗಲೂ ಹರಿಯುತ್ತಲೇ ಇರುತ್ತದೆ. ಯೋಚನೆಗಳು, ನೆನಪುಗಳು, ಪ್ರೇರಣೆಗಳು, ನೋವುಗಳು, ಕನಸುಗಳು, ಗುರಿಗಳು, ದುಃಖಗಳು. ಈ ನದಿಯ ದಿಕ್ಕನ್ನು ತೀರ್ಮಾನಿಸುವುದು ನಾವು ಹರಿಸುತ್ತಿರುವ ಯೋಚನೆಗಳೇ. ನೀನು ನಿನ್ನೊಳಗೆ ನಿತ್ಯ ನಕಾರಾತ್ಮಕತೆಯ ಕಲ್ಲುಗಳನ್ನು ಎಸೆಯುತ್ತಿರಾದರೆ ನದಿ ಯಾವತ್ತೂ ಸ್ಪಷ್ಟವಾಗಿ ಹರಿಯುವುದಿಲ್ಲ. ಆದರೆ ನೀನು ನಿನ್ನೊಳಗಿನ ನಕಾರಾತ್ಮಕ ಕಲ್ಲುಗಳನ್ನು ತೆಗೆದುಹಾಕಿ ಧೈರ್ಯದ ಹಾದಿಯನ್ನು ನಿರ್ಮಿಸಲು ಪ್ರಾರಂಭಿಸಿದಾಗ ತಣ್ಣನೆಯ ಬೆಳಕು ನಿನ್ನೊಳಗೆ ನುಗ್ಗುತ್ತದೆ. ಒಳಗಿನ ಗಾಳಿ ಶಾಂತವಾಗುತ್ತದೆ, ಹೆಜ್ಜೆಗಳಿಗೆ ದಿಕ್ಕು ಸಿಗುತ್ತದೆ. ಶಾಸ್ತ್ರಗಳಲ್ಲಿ ಮನಸ್ಸನ್ನು ಸಾರಥಿ ಎಂದು ಕರೆಯುತ್ತಾರೆ. ರಥವೇ ದೇಹ, ಕುದುರೆಗಳು ನಮ್ಮ ಇಂದ್ರಿಯಗಳು, ಗಮ್ಯ ನಮ್ಮ ಜೀವನದ ಗುರಿ. ಆದರೆ ಈ ಎಲ್ಲವನ್ನು ನಡೆಸುವುದು, ನಿಯಂತ್ರಿಸುವುದು, ದಿಕ್ಕು ತೋರಿಸುವುದು ಚಿಂತನೆಯ ಸಾರಥಿ. ಸಾರಥಿ ನಿದ್ರೆಯಲ್ಲಿದ್ದರೆ ರಥ ಕಲ್ಲುಗಳಿಗೆ ತಾಗುತ್ತದೆ. ಸಾರಥಿ ಭಯದಲ್ಲಿ ನಿಲ್ಲುತ್ತಿದ್ದರೆ ಗಮ್ಯವು ದೂರವಾಗುತ್ತದೆ. ಆದರೆ ಸಾರಥಿ ಜಾಗೃತನಾಗಿದ್ದರೆ ನೆರಳು ಇದ್ದರೂ ದಾರಿ ಬೆಳಕಾಗುತ್ತದೆ. ನಿನ್ನ ಚಿಂತನೆಯ ಶಕ್ತಿ ನಿನ್ನ ಜೀವನದ ಕಾರ್ಯಪಟುವಿನ ಮೂಲ. ಒಂದು ಸಂಸ್ಥೆಯಲ್ಲಿ ಟಾಪ್ ಲೈನ್ ಮತ್ತು ಬಾಟಮ್ ಲೈನ್ ಹೇಗೆ ಯೋಚನೆಯ ಗುಣಮಟ್ಟಕ್ಕೆ ಅವಲಂಬಿತವೋ, ಅದೇ ರೀತಿ ಮನುಷ್ಯನ ಜೀವನದ ಬೆಳವಣಿಗೆ ಅವನ ಚಿಂತನೆಯ ಗುಣಮಟ್ಟಕ್ಕೆ ಟೈಡ್ ಆಗಿದೆ. ಮನುಷ್ಯನು ತನ್ನ ಜೀವನದಲ್ಲಿ ಎರಡು ರೀತಿಯ ಚಿಂತನೆಗಳನ್ನು ಬೆಳೆಸಬಹುದು. ಒಂದು ಅವನನ್ನು ಎತ್ತಿಕೊಡುವುದು, ಮತ್ತೊಂದು ಎಳೆಯುವುದು. ಯಾವ ಬೀಜಕ್ಕೆ ನೀರು ಹಾಯಿಸುತ್ತೀಯೋ ಅದೇ ಮರವಾಗಿ ಬೆಳೆಯುತ್ತದೆ. ಎಷ್ಟೋ ಸಲ ಜೀವನ ನಮ್ಮನ್ನು ಮೌನದ ಕಣಿವೆಗೆ ಎಳೆದುಕೊಡುತ್ತದೆ. ಅಲ್ಲಿ ನಮ್ಮತ್ತ ನೋಡುವವರು ಯಾರೂ ಇರುವುದಿಲ್ಲ.
ಎಲ್ಲಿ ಸರಿಯಾಗುತ್ತಿದೆ, ಎಲ್ಲಿ ತಪ್ಪುತ್ತಿದೆ ಎಂಬ ದಾರಿಯಲ್ಲಿ ಮಬ್ಬು ಇರುತ್ತದೆ. ಆದರೆ ಈ ಮೌನ ಕಣಿವೆಯಲ್ಲೇ ನಿನ್ನೊಳಗಿನ ಚಿಂತನೆಯ ಬೆಳಕು ಹೆಚ್ಚು ಪ್ರಕಾಶಿಸುತ್ತದೆ. ಬಿಕ್ಕಟ್ಟಿನಲ್ಲಿ ಚಿಂತನೆ ಸ್ಪಷ್ಟವಾಗಲು ಆರಂಭಿಸುತ್ತದೆ. ಏಕೆಂದರೆ ನೋವು ಮನುಷ್ಯನ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಸಂಕಷ್ಟಗಳು ಚಿಂತನೆಯ ಆಂತರಿಕ ಮೀಟಿಂಗ್ ರೂಮ್ಸ್. ಅಲ್ಲಿ ಜೀವನ ನಿನ್ನನ್ನು ಕೇಳುತ್ತದೆ, ನಿನ್ನ ಮುಂದಿನ ದಾರಿ ಯಾವುದು? ಈ ಮೌನ ಕ್ಷಣಗಳಲ್ಲಿ ನಿನ್ನೊಳಗಿನ ಚಿಂತನೆಗಳು ನಿನ್ನನ್ನು ಮುನ್ನಡೆಸುತ್ತವೆ. ನೀನು ನಿನ್ನನ್ನು ಮೃದುವಾಗಿ ಕೇಳಬೇಕಾದ ಪ್ರಶ್ನೆಗಳು: ನಾನು ಇನ್ನೂ ಉತ್ತಮವಾಗಿ ಯೋಚಿಸಬಹುದೇ? ನಾನು ಬದಲಾವಣೆಗೆ ಸಿದ್ಧನೆಯೇ? ನಾನು ನನಗೆ ಬೇಕಾದ ದಿಕ್ಕನ್ನು ನಿಜವಾಗಿಯೂ ಬಯಸುತ್ತೀನೋ ಅಥವಾ ಕೇವಲ ಬದುಕು ಕರೆದಾಟದಂತೆ ಸಾಗುತ್ತಿದ್ದೀನೋ? ಆತ್ಮವಿಶ್ವಾಸದ ಚಿಂತನೆಗಳು ಮನುಷ್ಯನಿಗೆ ರೆಕ್ಕೆಗಳನ್ನು ಕೊಡುತ್ತವೆ. ಆದರೆ ಅಹಂಕಾರದ ಚಿಂತನೆಗಳು ಅವನನ್ನು ನೆಲಕ್ಕೆ ಬೀಳುವಂತೆ ಮಾಡುತ್ತವೆ. ವಿನಮ್ರ ಚಿಂತನೆಗಳು ಮಾರ್ಗವನ್ನು ತೆರೆಸುತ್ತವೆ, ಆದರೆ ದುರ್ಬಲ ಚಿಂತನೆಗಳು ಅವನಿಗೆ ಮರಳುಗಲ್ಲಾಗುತ್ತವೆ. ಹೀಗಾಗಿ ನೀನು ಯಾವ ರೀತಿಯ ಚಿಂತನೆಗಳನ್ನು ನಿನಗೆ ನೀಡುತ್ತಿದ್ದೀಯೋ ಅರಿತುಕೊಳ್ಳಬೇಕು. ಬದುಕಿನ ದೊಡ್ಡ ಸಾಧನೆಗಳು ಬಹಳ ದೊಡ್ಡ ಘಟಕಗಳಲ್ಲೇ ಹುಟ್ಟುವುದಿಲ್ಲ. ಅವು ಮಾನವನ ಹೃದಯದೊಳಗಿನ ಸಣ್ಣ ಚಿಂತನೆಯ ಬೀಜದಿಂದಲೇ ಆರಂಭವಾಗುತ್ತವೆ. ನಾನು ಬದಲಾಗಬೇಕು, ನಾನು ಕಲಿಯಬೇಕು, ನಾನು ಬೆಳೆಬೇಕು, ನಾನು ಗುರಿಯನ್ನು ಸಾಧಿಸಬೇಕು. ಇಂತಹ ಮೃದುವಾದ ಚಿಂತನೆಯೇ ಪ್ರಪಂಚವೇ ಬದಲಿಸುವ ಮಹಾಸೇತುವೆಯನ್ನು ನಿರ್ಮಿಸುತ್ತದೆ. ನಿನ್ನ ಜೀವನದಲ್ಲಿ ಹೊಸ ದಾರಿ ಬೇಕೆಂದರೆ ಹೊಸ ಚಿಂತನೆಗಳಿಂದ ಪ್ರಾರಂಭಿಸಬೇಕು. ನಿನ್ನ ಜೀವನದಲ್ಲಿ ಹೊಸ ಅಧ್ಯಾಯ ಬರಬೇಕೆಂದರೆ ಹಳೆ ಯೋಚನೆಗಳ ಮಸಿಯನ್ನು ತೊಳೆದುಹಾಕಬೇಕು. ನಿನ್ನ ಗಗನವನ್ನು ವಿಸ್ತರಿಸಬೇಕೆಂದರೆ ನಿನ್ನೊಳಗಿನ ಸಂಶಯದ ಮೋಡಗಳನ್ನು ತೆಗೆದುಹಾಕಬೇಕು. ಜೀವನದ ವಿರಾಟ ವೇದಿಕೆಯ ಮೇಲೆ ನಿಂತಿರುವ ಮನುಷ್ಯನಿಗೆ ದೊರೆಯುವ ಅತ್ಯಂತ ನಿಜವಾದ ಅಧಿಕಾರ ತನ್ನ ಚಿಂತನೆಯ ಮೇಲೆ ಹೊಂದಿರುವ ಹಿಡಿತ. ಈ ಹಿಡಿತ ನಷ್ಟವಾದರೆ ಜೀವನದ ನಾವೆಯನ್ನು ಯಾರೋ ಹೊರಗಿನ ಗಾಳಿ ತೂರಿಸುತ್ತಿರುವಂತೆ ಭಾಸವಾಗುತ್ತದೆ. ಆದರೆ ಈ ಹಿಡಿತ ಗಟ್ಟಿಯಾಗಿದ್ದರೆ ಬಿರುಗಾಳಿಯು ಬೀಸಿದರೂ ದಿಕ್ಕು ತಪ್ಪುವುದಿಲ್ಲ. ಜೀವನದ ಅಂತರಾಳದಲ್ಲಿ ನಡೆಯುವ ಪ್ರತಿಯೊಂದು ಚಿಂತನೆಯು ನಾಳೆಯ ನಿನ್ನ ಹೆಜ್ಜೆಯನ್ನು ರೂಪಿಸುತ್ತದೆ. ಚಿಂತನೆ ಸಣ್ಣದಿರಬಹುದು, ಆದರೆ ಅದರ ಪರಿಣಾಮ ಪರ್ವತದಷ್ಟು ದೊಡ್ಡದು. ಮನುಷ್ಯನು ಹೊರಗಿನ ಜಗತ್ತನ್ನು ಬದಲಿಸಲು ಸಾವಿರ ಪ್ರಯತ್ನಗಳನ್ನು ಮಾಡುತ್ತಾನೆ, ಆದರೆ ತನ್ನ ಚಿಂತನೆ ಬದಲಿಸಲು ಮೌನದಷ್ಟು ಸಮಯ ಕೊಡುತ್ತಿಲ್ಲ. ಜೀವನದ ನಿಜವಾದ ಚೇಂಜ್ ಮ್ಯಾನೇಜ್ಮೆಂಟ್ ಅಲ್ಲೇ ವಿಫಲವಾಗುತ್ತದೆ. ನೀನು ಬದಲಾವಣೆಯನ್ನು ಹೊರಗೆ ಹುಡುಕುತ್ತಿದ್ದರೆ ಅದು ಮಣ್ಣಿನ ಮೇಲೆ ನೀರು ಸುರಿಸಿದಂತೆ. ಆದರೆ ನೀನು ಬದಲಾವಣೆಯನ್ನು ನಿನ್ನೊಳಗೆ ಹುಡುಕಿದರೆ ಅದು ಮಣ್ಣಿನೊಳಗೆ ಬೇರು ಬಿಟ್ಟ ಬೀಜಕ್ಕೆ ನೀರು ಹಾಯಿಸಿದಂತೆ. ಚಿಂತನೆ ಬೆಳಕನ್ನು ಕಂಡು ಬೆಳೆದು ಬರುತ್ತದೆ. ನೀನು ಹರಸಿದಂತೆ ಅದು ನಿನ್ನನ್ನು ಎತ್ತಿ ಹಿಡಿಯುತ್ತದೆ.
ಹಳೆಯ ಯೋಚನೆಗಳ ಸರಪಳಿಗಳು ಮನುಷ್ಯನನ್ನು ಬಂಧಿಸುತ್ತವೆ. ಹಿಂದಿನ ತಪ್ಪುಗಳ ನೆನಪು, ನಿನ್ನದೇ ನಿನಗೆ ಹಾಕಿಕೊಂಡುಕೊಂಡ ಮಿತಿಗಳು, ನಿನ್ನ ಬಗ್ಗೆ ನಿನ್ನದೇ ಮಾಡಿದ ನಕಾರಾತ್ಮಕ ನಿರ್ಧಾರಗಳು, ಇವೆಲ್ಲವೂ ಒಳಗಿನ ಗೋಡೆಗಳಂತೆ ನಿಂತು ನಿನ್ನನ್ನು ಬಿಗಿಯುತ್ತವೆ. ಆದರೆ ಒಂದೇ ಒಂದು ಹೊಸ ಚಿಂತನೆ ಈ ಗೋಡೆಯನ್ನೇ ಒಡೆದುಬಿಡುತ್ತದೆ. ನಾನು ಇನ್ನೂ ದೊಡ್ಡವನಾಗಬಹುದು. ನನ್ನೊಳಗಿನ ಸಾಮರ್ಥ್ಯ ಅಂತಹ ದೊಡ್ಡದು ನಾನು ಊಹಿಸಿಲ್ಲ. ನನ್ನ ಜೀವನದ ದಿಕ್ಕನ್ನು ನಾನು ನಾನೇ ಬದಲಿಸಬಹುದು. ಇಂತಹ ಚಿಂತನೆಗಳು ನಿನ್ನ ಅಂತರಾಳದಲ್ಲಿ ಕ್ರಾಂತಿಯ ಚಿಗುರುಗಳನ್ನು ಮೂಡಿಸುತ್ತವೆ. ಜೀವನವು ನಿನ್ನನ್ನು ಅನೇಕ ಬಾರಿ ಮಣಿಸುತ್ತದೆ. ಕೆಲವೊಮ್ಮೆ ನಿನ್ನ ಶ್ರಮಕ್ಕೆ ಫಲ ಸಿಗದು. ಕೆಲವೊಮ್ಮೆ ನೀನು ಹೊತ್ತಿಟ್ಟಿದ್ದ ಕನಸುಗಳು ಪುಡಿ ಪುಡಿಯಾಗುತ್ತವೆ. ಕೆಲವೊಮ್ಮೆ ನಿನಗೆ ಅರ್ಥವಾಗುತ್ತದೆ, ಹೋರಾಟ ನಿನ್ನಷ್ಟೇ ಬಾರದಿರಲಿಲ್ಲ, ಆದರೆ ಯೋಚನೆಯೇ ನಿನ್ನ ಜೊತೆಗೆ ನಿಲ್ಲಲಿಲ್ಲ. ಆದರೆ ಈ ಎಲ್ಲಾ ನೋವಿನ ಮಧ್ಯೆ ನಿನ್ನ ಒಳಗಿನ ಮೌನ ಧ್ವನಿ ಹೇಳುತ್ತದೆ, ಎದುರಿನ ದಾರಿ ಇನ್ನೂ ಮುಗಿದಿಲ್ಲ. ಈ ಮೌನ ಧ್ವನಿಯೇ ಚಿಂತನೆಯ ಶಕ್ತಿ. ಬೀಳಿಸಿದರೂ ಎಬ್ಬಿಸುವುದು, ಕುಗ್ಗಿಸಿದರೂ ಎತ್ತುವುದು, ಸುಟ್ಟರೂ ಪುನರ್ಜನ್ಮ ಕೊಡುವುದು ಚಿಂತನೆಯೇ. ಒಬ್ಬ ವ್ಯಕ್ತಿಯ ಬೆಳವಣಿಗೆ ಅವನು ಹೊತ್ತಿರುವ ಯೋಚನೆಗಳ ಪ್ರಮಾಣಕ್ಕೆ ಅನುಗುಣವಾಗಿಲ್ಲ, ಅವನು ಹೊತ್ತಿರುವ ಯೋಚನೆಗಳ ಗುಣಮಟ್ಟಕ್ಕೆ ಅನುಗುಣವಾಗಿದೆ. ಚಿಂತನೆ ಉನ್ನತವಾದರೆ ಗುರಿಗಳು ದೊಡ್ಡದಾಗುತ್ತವೆ. ಚಿಂತನೆ ಸ್ಪಷ್ಟವಾದರೆ ದಿಕ್ಕು ಬೆಳಗುತ್ತದೆ. ಚಿಂತನೆ ಶುದ್ಧವಾದರೆ ಹೃದಯ ಸಮತೋಲನವಾಗುತ್ತದೆ. ಚಿಂತನೆ ಧೈರ್ಯವಾದರೆ ಜೀವನದ ಸಮುದ್ರದ ಅಲೆಗಳು ನಿನ್ನನ್ನು ಮುಂದೆ ತಳ್ಳುತ್ತವೆ. ಚಿಂತನೆ ಸಮಾಧಾನವಾಗಿದ್ದರೆ ನಿನ್ನ ನಡೆ ನಯವಾಗುತ್ತದೆ, ನಿನ್ನ ಮಾತು ಮೃದುವಾಗುತ್ತದೆ, ನಿನ್ನ ವರ್ತನೆ ಆಳಗೊಳ್ಳುತ್ತದೆ. ಸಮೃದ್ಧಿ, ಸಂತೃಪ್ತಿ, ಪ್ರಗತಿ, ಸಾಧನೆ ಇವು ಯಾವುದೂ ಹೊರಗಿನ ಬೆಳಕುಗಳಿಂದ ಹೊಳೆಯುವುದಿಲ್ಲ. ಅವು ಚಿಂತನೆಯ ಗುಹೆಯೊಳಗೆ ಹೊತ್ತಿರುವ ದೀಪದ ಜ್ಯೋತಿಯಿಂದ ಹೊಳೆಯುತ್ತವೆ. ನಿನ್ನೊಳಗಿನ ಚಿಂತನೆಯ ಬೆಳಕು ಮಬ್ಬಾಗಿದ್ದರೆ ನಿನ್ನ ಜೀವನದ ದಾರಿಗಳು ಮಬ್ಬಾಗುತ್ತವೆ. ಆದರೆ ನಿನ್ನೊಳಗಿನ ಚಿಂತನೆ ದೀಪವಾದರೆ ನಿನ್ನ ಹೆಜ್ಜೆಯಲ್ಲೇ ದಾರಿಗಳು ಬೆಳಗುತ್ತವೆ. ನಿನ್ನ ಬಗ್ಗೆ ನಿನ್ನ ಚಿಂತನೆಯೇ ನಿನ್ನನ್ನು ರೂಪಿಸುತ್ತದೆ. ನಾನು ಯಾರು ಎಂಬ ಪ್ರಶ್ನೆಗೆ ಜಗತ್ತಿನ ಉತ್ತರ ಅಗತ್ಯವಿಲ್ಲ. ನೀನು ನಿನ್ನೊಳಗೆ ಹೊಂದಿರುವ ಉತ್ತರ ಸಾಕು. ನೀನು ನಿನ್ನನ್ನು ಮಹತ್ವದ ವ್ಯಕ್ತಿ ಎಂದು ಯೋಚಿಸಿದರೆ ನಿನ್ನ ನಡೆ ಅದೇ ಮಹತ್ವವನ್ನು ಹೊಂದುತ್ತದೆ. ನೀನು ನಿನ್ನನ್ನು ಸಾಮರ್ಥ್ಯವಂತ ಎಂದು ಯೋಚಿಸಿದರೆ ನಿನ್ನ ಕ್ರಿಯೆಗಳು ಆ ಸಾಮರ್ಥ್ಯವನ್ನು ಪ್ರತಿಬಿಂಬಿಸುತ್ತವೆ. ನೀನು ನಿನ್ನನ್ನು ದುರ್ಬಲ ಎಂದು ಯೋಚಿಸಿದರೆ ನಿನ್ನ ಹೆಜ್ಜೆಗಳು ಕುಗ್ಗುತ್ತವೆ, ನಿನ್ನ ಗುರಿಗಳು ಕ್ಷೀಣಿಸುತ್ತವೆ. ಜೀವನದ ಅತ್ಯಂತ ಅದ್ಭುತ ಸಂಗತಿ ಏನೆಂದರೆ, ಚಿಂತನೆ ಒಂದು ಹೊತ್ತಿನಲ್ಲೇ ಬದಲಿಸುವಷ್ಟು ಸಣ್ಣದು, ಆದರೆ ಜೀವನವನ್ನೇ ತಿರುಗಿಸುವಷ್ಟು ದೊಡ್ಡದು. ಒಂದೇ ಒಂದು ಉತ್ತಮ ಚಿಂತನೆ ಜೀವನದ ಬಾಗಿಲನ್ನು ತೆರೆಯುವ ಕುಂಜಿಕೆಯಾಗಬಹುದು. ಒಂದೇ ಒಂದು ಶುದ್ಧ ಚಿಂತನೆ ಮಾನವ ಹೃದಯದ ಅತಿದೊಡ್ಡ ಕತ್ತಲಿಯನ್ನು ಕಿತ್ತುಹಾಕುವ ಬೆಳಕಾಗಬಹುದು. ಒಂದೇ ಒಂದು ಧೈರ್ಯ ಚಿಂತನೆ ನಿನ್ನನ್ನು ಮಣ್ಣುಮಟ್ಟದಿಂದ ಪರ್ವತದ ಶಿಖರಕ್ಕೆ ಒಯ್ಯಬಹುದು. ನಿನ್ನ ದಿಕ್ಕನ್ನು ಬದಲಿಸಲು ನಿನ್ನ ಹೆಜ್ಜೆಯನ್ನು ಬದಲಿಸುವುದೇ ಅಗತ್ಯವಲ್ಲ.
ದಿಕ್ಕನ್ನು ಬದಲಿಸಲು ನಿನ್ನ ಚಿಂತನೆಯನ್ನು ಬದಲಿಸುವುದೇ ಸಾಕು. ಹೆಜ್ಜೆಗಳು ಅದರ ಹಿಂದೆ ಮುಂದೆ ನಡೆಯುತ್ತವೆ. ಕಣಿವೆಯಲ್ಲಿದ್ದರೂ, ಪರ್ವತದ ಮೇಲಿದ್ದರೂ, ಮರುಭೂಮಿಯಲ್ಲಿ ತಿರುಗುತ್ತಿದ್ದರೂ, ಚಿಂತನೆ ಗಟ್ಟಿಯಾದರೆ ದಾರಿ ನಿನ್ನಿಗೆ ಸಿಗುತ್ತದೆ. ಚಿಂತನೆ ಶರಣಾಗದೇ ಇದ್ದರೆ ಗಮ್ಯ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ಕೊನೆಗೆ, ನಿನ್ನ ಚಿಂತನೆ ನಿನ್ನ ಜೀವನದ ರಂಗಸ್ಥಳದ ನಿರ್ದೇಶಕ. ಅದು ನಿರ್ದೇಶಿಸಿದಂತೆ ಪಾತ್ರಗಳು ಬರುತ್ತವೆ, ದೃಶ್ಯಗಳು ಬದಲಾಗುತ್ತವೆ, ಗಮ್ಯಗಳು ರೂಪುಗೊಳ್ಳುತ್ತವೆ. ನಿನ್ನ ಚಿಂತನೆ ಬದಲಾದ ಕ್ಷಣದಲ್ಲಿ ಬದುಕು ನಿನ್ನ ಮುಂದೆ ಹೊಸ ಕಿಟಕಿಗಳನ್ನು ತೆರೆಯುತ್ತದೆ. ಹೀಗಾಗಿ ನಿನ್ನ ಚಿಂತನೆಗೆ ಹೊಸ ಮೆರಗು ಕೊಡು. ದಿಕ್ಕು ನಿನ್ನನ್ನು ಬದಲಿಸುವುದನ್ನೇ ಕಾಯಬೇಡ. ನೀನೇ ನಿನ್ನ ದಿಕ್ಕನ್ನು ನಿರ್ಮಿಸು. ಹೊಳೆಯುವ ಹೀಗೆ ನಿನ್ನ ಮನಸ್ಸು ನಿನ್ನ ದಿಕ್ಕು, ನಿನ್ನ ದಿಕ್ಕು ನಿನ್ನ ಗಮ್ಯ, ಮತ್ತು ನಿನ್ನ ಗಮ್ಯ ನಿನ್ನ ಚಿಂತನೆಯ ಮಗು.